ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಕಾರ್ಡ್ಬೋರ್ಡನ್ನು potting mixನಲ್ಲಿ ಹೇಗೆ ಯೂಸ್ ಮಾಡಬೇಕು, ಆಮೇಲೆ ಅದರ ಪರಿಣಾಮಗಳೇನು, ಅದರಿಂದ ನಮ್ಗೆ ಎಷ್ಟು ಅನುಕೂಲ ಆಗ್ತತಿ ಅನ್ನೋದ್ರ ಬಗ್ಗೆ ನಾನು ಇವತ್ತು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ಕೆಲವೊಂದಿಷ್ಟು ಕಾರ್ಡ್ಬೋರ್ಡ್ಗಳನ್ನು ಇಟ್ಕೊಂಡಿದ್ದೀನಿ. ಇದರಲ್ಲಿ ಇಲ್ಲಿ ನೋಡಿ, ಈ ರೀತಿ ಪ್ಲೇನ್ cardboard ಇರ್ತದಲ್ಲ, ಇಂಥ ತಗೋಬೇಕು. ಇದರಲ್ಲಿ ಈ ಸ್ಟೇಪಲ್ಸ್ ಇರ್ತಾವೆ. ಈ ಕಬ್ಬಣದ ಏನೇ ಇದು ಇತ್ತಂದ್ರೆ ಅದನ್ನೆಲ್ಲ ತೆಗೆದು ಹಾಕಿಬಿಡ್ಬೇಕು ಫಸ್ಟ್. ಆಮೇಲೆ ಈ ಪ್ಲಾಸ್ಟಿಕ್ ಲೇಬಲ್ಸ್ ಇರ್ತದಲ್ಲ, ಇದನ್ನು ಸಹಿತ ತೆಗೆದು ಬಿಡಬೇಕು. ಆಮೇಲೆ ಈ ರೀತಿ ಜಾಸ್ತಿ ಡಾರ್ಕ್ ಪ್ರಿಂಟ್ ಇರ್ತಾವಲ್ಲ, ಆಮೇಲೆ ಗ್ಲಾಸಿ ಪ್ರಿಂಟ್ ಇರೋದು, ಆಮೇಲೆ ಜಾಸ್ತಿ ಕಲರ್ಸ್ ಇರೋದಂಥ ಕಾರ್ಡ್ಬೋರ್ಡ್ಸ್ ಇರ್ತಾವಲ್ಲ, ಅವನ್ನ ಯೂಸ್ ಮಾಡಬೇಡ್ರಿ. ಇದ್ರದ್ದು ಮೇಲಿ ಕವರ್ಸ್ನ ತೆಗಿಬೇಕು. ಬರೀ ಪ್ಲೇನ್ ಬ್ರೌನ್ ಶೀಟ್, ಈ ರೀತಿ ಪ್ಲೇನ್ ಬ್ರೌನ್ ಶೀಟ್ಸ್ ಇರೋದನ್ನು ಮಾತ್ರ ನೀವು ಪಾಟಿಂಗ್ ಮಿಕ್ಸ್ಗೆ ಯೂಸ್ ಮಾಡಬೇಕು. ಇವು ಪಾಟಿಂಗ್ ಮಿಕ್ಸ್ಗೆ cardboard ಯೂಸ್ ಮಾಡೋಕ್ಕೆ ಬೇಕಾಗುವಂಥ ಮೂಲಭೂತವಾದ ಕಂಡೀಷನ್ಗಳು. ಒಂದು, ಪ್ಲಾಸ್ಟಿಕ್ ಇರಬಾರ್ದು, ಅದ್ರ ಮೇಲೆ ಸ್ಟೇಪಲ್ಸ್ ಏನಾರು ಇದ್ರೆ ಅದನ್ನು ತೆಗೆದ್ಬಿಡ್ರಿ. ಗ್ಲಾಸಿ ಪ್ರಿಂಟ್ಸ್ ಇದ್ರೆ ಅದನ್ನು ಯೂಸ್ ಮಾಡೋಕೆ ಹೋಗಬೇಡ್ರಿ. ಹಾಗೆ ಬಹಳಷ್ಟು ಪ್ರಿಂಟ್ ಇತ್ತು ಇದಿತ್ತು ಅಂದರೆ ಅದನ್ನು ಕೂಡ ತೆಗೆದ್ಬಿಡ್ರಿ. ಯಾಕಂದರೆ ಮಣ್ಣಿನಲ್ಲಿ ಆ ಕಬ್ಬಿಣ ಪ್ಲಾಸ್ಟಿಕ್ ಹೋಗಿ ಮಣ್ಣಿನ ಫಲವತ್ತತೆಯನ್ನು ಕಡಿಮೆ ಮಾಡುತ್ತೆ. ನಾವು ಫಲವತ್ತತೆಯನ್ನು ಹೆಚ್ಚು ಮಾಡಲಿಕ್ಕೋಸ್ಕರ ನಾವು cardboard ಯೂಸ್ ಮಾಡ್ತೀವಿ, ಹಾಗಾಗಿ ಅದು ಮತ್ತೆ ಉಲ್ಟಾ ಆಗ್ತೈತಿ. ಆಮೇಲೆ ಇದನ್ನು ಹೇಗೆ ಯೂಸ್ ಮಾಡಬೇಕು ಅನ್ನೋದನ್ನ ಹೇಳ್ತೀನಿ. ಇದನ್ನು ನಾವು ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಡ್ಬೇಕು. ಇದು ಫಸ್ಟ್ ನಿಮಗೆ ಈ ರೀತಿ ಕಟ್ ಮಾಡಲಿಕ್ಕೆ ಬಹಳ ಟೈಮ್ ಆಗ್ತೈತಿ ಅಥವಾ ಹಾರ್ಡ್ ಆಗ್ತೈತಿ ಅಂತ ಅನಿಸ್ತು ಅಂತಂದರೆ ಒಂದು ಸ್ವಲ್ಪ ನೀರು ಚಿಮುಕ್ಸಿ ಇದನ್ನ ಇಟ್ಬಿಡಿ. ಆವಾಗ ಇದನ್ನು ನಾವು ಬೇಗ ಬೇಗ ಸಣ್ಣ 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 ತುಂಡುಗಳನ್ನಾಗಿ ಮಾಡಿಬಿಡ್ಬೋದು. ಆಮೇಲೆ ಈ ಸಣ್ಣ ತುಂಡುಗಳನ್ನು ಮಾಡಿ ಆಗಿ ಒಂದು ಬಕೆಟ್ನಲ್ಲಿ ಈ ಸಣ್ಣ ಸಣ್ಣ ಪೀಸ್ಗಳನ್ನೆಲ್ಲನೂ ಹಾಕಿ ನೆನೆ ಇಟ್ಬಿಡಿ. ಇಡೀ ಒಂದಿನ ಹಾಕಿ ನೆನೆ ಇಡಬೇಕು. ನಾನೀಗ ಹಾಗೆ ಈಗ ಆಲ್ರೆಡಿ ನಿನ್ನೆ ಏನು ಅದನ್ನು ಮಾಡಿ ನೆನೆ ಇಟ್ಟಿದ್ದೀನಿ. ಅದನ್ನು ನಾಳೆ ಹೇಗೆ ಪಾಟಿಂಗ್ ಮಿಕ್ಸ್ನಲ್ಲಿ ಹೇಗೆ ಯೂಸ್ ಮಾಡ್ತೀನಿ ಅನ್ನೋದನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ.
ಈಗ ನೋಡಿ ಬನ್ನಿ ವೀಕ್ಷಕರೇ, ನಾನು ಪಾಟಿಂಗ್ ಮಿಕ್ಸ್ಗಳಿಗೋಸ್ಕರ ಏನೇನು ಬೇಕೋ ಅದನ್ನೆಲ್ಲ ತೊಗೊಂಡು ಈಗ ಕೂತ್ಕೊಂಡಿದ್ದೀನಿ. ಒಂದು ಸೈಡ್ ಮಣ್ಣಿದೆ, ನನ್ನ ಕಡೆ ಇರೋ ಒಂದು ವೇಸ್ಟ್ ಪಾಟ್ ಇತ್ತು, ಅಂತಂದರೆ ನೀರಿನ ಗಡಿಗೆ ಇತ್ತು, ಅದು ಒಂದು ಸ್ವಲ್ಪ ಸೀಳ್ಬಿಟ್ಟಿತ್ತು, ಹಾಗಾಗಿ ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ಅದ್ರ ಜೊತೆ ಮಾವಿನ ಹಣ್ಣಿನ ಸೀಸನ್ನಲ್ಲಿ ಬಂದ ಹರಟೆ ಡಬ್ಬಿಗಳನ್ನೆಲ್ಲ ಇಟ್ಕೊಂಡಿದ್ದೀನಿ. ಹಾಗೆ ಅದರಲ್ಲಿ ಬಂದಂತಹ ಹುಲ್ಲನ್ನು ಸಹಿತ ಕಲೆಕ್ಟ್ ಮಾಡಿ ನಾನು ಎತ್ತಿಟ್ಕೊಂಡಿದ್ದೀನಿ. ಆಮೇಲೆ ಮುಂಚೆ ಹೇಳ್ದಂಗೆ ನಾ ಈ ಕಾರ್ಡ್ಬೋರ್ಡ್ಗಳನ್ನು ಮೇಲ್ಗಡೆ ಇರೋ ಸ್ಟಿಕ್ಕರ್ಸ್ನ, ಪ್ಲಾಸ್ಟಿಕ್ನ, ಆಮೇಲೆ ಕಬ್ಬಿಣದ ಸ್ಟೇಪಲ್ನ ಎಲ್ಲನೂ ತೆಗೆದು ಇದರಲ್ಲಿ ನೀರು ಹನಲ್ಲಿ ಹಾಕಿ ನೆನೆ ಇಟ್ಟಿದ್ದೀನಿ. ಇದನ್ನು ಸ್ವಲ್ಪ ಸ್ವಲ್ಪ ಇನ್ನೂ ಸ್ವಲ್ಪ ಬೇಕು ಅಂತಂದರೆ ಸಣ್ಣದಾಗಿ ನೀವು ಹಿಂಗೆ ಪುಡಿ ಪುಡಿ ಮಾಡ್ಕೋಬಹುದು. ಇಲ್ಲ ಆಗಲಿಲ್ಲ ಅಂದರೂ ಬಿಟ್ಟರು ನಡೀತೈತಿ, ಅದು ತಾನಾಗೆ ಡಿಕಂಪೋಸ್ ಚೆನ್ನಾಗೇ ಆಗ್ತೈತಿ, ಏನೂ ಪ್ರಾಬ್ಲಮ್ ಇಲ್ಲ. ಮಣ್ಣಿನಲ್ಲಿ ಇದನ್ನು ಹೆಂಗೆ ಉಪಯೋಗಿಸ್ಬೇಕು, ಲೇಯರ್ ಬೈ ಲೇಯರ್ ನಾನು ಹೆಂಗೆ ಹಾಕಬೇಕು ಅನ್ನೋದನ್ನು ಸಹಿತ ನಾನು ನಿಮ್ಗೆ ಈಗ ಹೇಳ್ಕೊಡ್ತಾಯಿನಿ. ಅಷ್ಟೇ ಅಲ್ಲ, ನಾನು ಕೆಲವೊಂದಿಷ್ಟು ಈರುಳ್ಳಿ ಸಿಪ್ಪೆ ಹಾಗೂ ಬೆಳ್ಳುಳ್ಳಿ ಸಿಪ್ಪೆಗಳನ್ನು ಇಟ್ಕೊಂಡಿದ್ದೀನಿ. ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ ನಮ್ಮ ಮಣ್ಣಿಗೆ ಎಷ್ಟು ಉಪಯೋಗ ಅನ್ನೋದು ನಿಮ್ಗೆ ಆಲ್ರೆಡಿ ಗೊತ್ತೈತಿ. ಅದರಲ್ಲಿ ನೈಟ್ರೋಜನ್ ಆ್ಯಂಡ್ ಫಾಸ್ಫರಸ್ ಬಹಳ ಇರೋದ್ರಿಂದ ನಮಗೆ NPK ಹೇರಳವಾಗಿ ಸಿಗುತ್ತೈತಿ. ಹಾಗಾಗಿ ಬೆಳ್ಳುಳ್ಳಿ ಸಿಪ್ಪೆ ಆಮೇಲೆ ಈರುಳ್ಳಿ ಸಿಪ್ಪೆ ಎರಡನ್ನೂ ನೀವು ಯೂಸ್ ಮಾಡೋದು ಬಹಳ ಚಲೋ.
ಇನ್ನು ನೆಕ್ಸ್ಟು ಮಣ್ಣಿನಲ್ಲಿ ನಾವು cardboard ಯೂಸ್ ಮಾಡೋದ್ರಿಂದ ಆಗೋ ಏನು ಉಪಯೋಗಗಳು ಅನ್ನೋದನ್ನು ನಿಮ್ಗೆ ಹೇಳ್ಕೊಡ್ತೀನಿ. ಫಸ್ಟ್ ಅಂತಂದರೆ ಇದು ಮಣ್ಣಿನ ಫಲವತ್ತತೆಯನ್ನು ಹೆಚ್ಚು ಮಾಡ್ತೈತಿ. ಹೆಂಗಂತಂದ್ರೆ ಅದರಲ್ಲಿ ಕಾರ್ಬನ್ ಅಂಶ ಜಾಸ್ತಿ ಇರೋದ್ರಿಂದ ಅದು ಮಣ್ಣಿನ ಗುಣಮಟ್ಟವನ್ನು ಸುಧಾರಿಸುತ್ತೆ. ಎರಡನೇದು, ಇದು ಕಳೆ ನಿಯಂತ್ರಕ. ನೀವು ಗಿಡಗಳ ಸುತ್ತರದ ಈ ಪುಡಿ ಏನೈತಲ್ಲ, ಏನದು ಕಾರ್ಡ್ಬೋರ್ಡದ್ದು ಪೀಸಸ್ಗಳನ್ನು ಹಾಕಿದ್ರೆ ಅಂದ್ರೆ ಆ ಜಾಗದಾಗ ಬೇರೆ ಕಳೆ ಬೆಳೆಯೋದೇ ಇಲ್ಲ. ಹಾಗಾಗಿ ನಿಮ್ಗೆ ಅದು ಒಂದು ಒಳ್ಳೆಯ ಇದನ್ನು. ಆಮೇಲೆ ನೆಕ್ಸ್ಟ್ ತೇವಾಂಶ ಹಿಡಿದಿಟ್ಕೊಳ್ಳೋದಕ್ಕೆ ಹಿಡಿದಿಟ್ಕೊಂಡ್ಬಿಡ್ತೈತಿ ಇದು. ಅದರಿಂದ ನಿಮ್ಗೆ ಹೆಚ್ಚಿನ ನೀರನ್ನು ಸಹಿತ ಹಾಕೋ ಅವಶ್ಯಕತೆ ಬರಲ್ಲ. ಆಮೇಲೆ ಇದು ಪ್ರಕೃತಿಗೆ ಪೂರಕವಾಗಿರುವಂಥದ್ದು. ನೀವು ಇದನ್ನು ಕಾರ್ಡ್ಬೋರ್ಡ್ನ ಹಂಗೆ ಬಿಸಾಕೋ ಬದಲು ಒಂದು ಯುಟಿಲೈಸ್ ಮಾಡ್ತೀರಿ, ಇನ್ನೊಂದು ನೀವು ಕೆಮಿಕಲ್ಸ್ ಇರುವಂಥ ಯಾವುದೇ ಐಟಮ್ಸ್ನ ಬಳಸ್ದೇನೆ ನಿಮ್ಮ ಮಣ್ಣಿನ ಗುಣಮಟ್ಟನ ಹೆಚ್ಚಿಗೆ ಮಾಡ್ತಾಯಿದ್ದೀರಿ. ಆಮೇಲೆ ಇದು ಬೇರುಗಳನ್ನು ಹೆಚ್ಚು ಆಳವಾಗಿ ಮತ್ತು ಸಮೃದ್ಧವಾಗಿ ಬೆಳೆಯುವಂತೆ ಮಾಡ್ತೈತಿ. ಯಾಕಂತಂದ್ರೆ ಈ ಮಣ್ಣಿನ ಮೇಲ್ಗಡೆ ಏನು cardboard ಶೀಟ್ ಇರ್ತೈತಲ್ಲ, ಅದು ಬೇರು ತಾನಿಗೆ ಒಳಗೆ ಹೋಗಿ ಆ ಪೋಷಕಾಂಶಗಳನ್ನು ಎಳ್ಕೊಳ್ಳೋ ಹಂಗೆ ಮಾಡ್ತೈತಿ. ಈಗ ನಾನು ಫಸ್ಟು ಈ ಪಾಟಿಂಗ್ನಲ್ಲಿ ಮಿಕ್ಸ್ನಲ್ಲಿ ಏನೇನು ಒಂದಾದಮೇಲೆ ಒಂದು ಲೇಯರ್ ಬೈ ಲೇಯರ್ ಹೇಗೆ ಹಾಕ್ತಾ ಇದ್ದೀನಿ ನಾನು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಈ ಪಾಟಿಗೆ ಈಗ ಆಲ್ರೆಡಿ ನಾನು ವಿಡಿಯೋದಲ್ಲಿ ತೋರಿಸ್ದ ಹಾಗೆ ಸ್ವಲ್ಪ ಕ್ರ್ಯಾಕ್ ಬಿದ್ದಿತ್ತು, ಹಾಗಾಗಿ ಇದಕ್ಕೆ ನಾ ಏನೂ ಹೋಲ್ ಮಾಡಿಲ್ಲ. ನೀವು ಅಕಸ್ಮಾತ್ ಹೋಲ್ ಮಾಡೋದಾತಂತಂದರೆ ಹೋಲ್ ಮಾಡಿ ಅದ್ರ ಮೇಲ್ಗಡೆ ಒಂದು ಸಣ್ಣದ ಕಲ್ಲಿಡಿ, ಇಲ್ಲಾಂದ್ರೆ ಮಣ್ಣು ತಾನಾಗೆ ಹೋಲ್ ಮೂಲಕ ಸಣ್ಣದಾಗಿ ಹರಡ್ಕೊಂಡು ಹೋಗ್ಬಿಡ್ತದೆ, ಹರಿತಾ ಹೋಗ್ಬಿಡುತ್ತೆ. ಅದ್ರ ಬದಲು ಕಲ್ಲಿಟ್ರೆ ಅಂತಂದರೆ ಅದು ಬರೀ ನೀರು ಮಾತ್ರ ಹರಿದು ಹೋಗ್ತತಿ. ಈಗ ಒಂದು ಲೇಯರ್ ಮಣ್ಣು, ಒಂದು ಸ್ವಲ್ಪ ಹುಲ್ಲು, ಅದಾದಮೇಲೆ ನಾನು cardboard ಶೀಟ್ಗಳನ್ನು ಹಾಕ್ತಾ ಇದ್ದೀನಿ. ಆಮೇಲೆ ಮತ್ತೆ ಒಂದು ಸ್ವಲ್ಪ ಮಣ್ಣು ಹಾಕ್ತೀನಿ, ಆಮೇಲೆ ಮತ್ತೊಂದು ಸ್ವಲ್ಪ ಹುಲ್ಲು ಹಾಕ್ತೀನಿ, ಅದಾದಮೇಲೆ cardboard ಶೀಟ್ ಹಾಕ್ತೀನಿ, ಅದಾದಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಸಿಪ್ಪಿ ಇದನ್ನು ಹಾಕ್ತೀನಿ. ನಿಮಗೆ ಇದ್ರ ಜೊತೆ ಬೇಕಿತ್ತು ಅಂತಂದರೆ ನಿಮ್ಮ ಕಡೆ ಆರ್ಗ್ಯಾನಿಕ್ ಗೊಬ್ಬರ ಇತ್ತು, ಮನೇಲೇ ಕಂಪೋಸ್ಟ್ ಮಾಡಿದ್ರಿ ಅಂತಂದರೆ ಅದು ಇತ್ತಂದರೆ ಅದನ್ನು ಸಹಿತ ಮಿಕ್ಸ್ ಮಾಡ್ಕೋಬಹುದು. ಬೇರೆ ಇನ್ಯಾವುದಾದ್ರೂ ನಿಮ್ಮ ಕಡೆ ಅದನ್ನು ಕಂಪೋಸ್ಟ್ ನೀವು ತರಿಸಿಟ್ಟಿದ್ರಿ ಅಂತಂದರೆ ಆ ರೀತಿ ಅದನ್ನು ಸಹಿತ ಮಣ್ಣಿನ ಜೊತೆ ನೀವು ಹಾಕಬಹುದು. ಆಮೇಲೆ ಸ್ವಲ್ಪ ಹಾಕೋರು ಅರಶಿನ ಸುಣ್ಣ ಕೂಡ ಹಾಕ್ತಾರೆ. ನಾನು ಒಂದೊಂದು ಸರಿ ಹಾಗೆ ಮಾಡ್ತೀನಿ, ಯಾಕಂತಂದರೆ ಅರಶಿನ ಆ್ಯಂಟಿಫಂಗಲ್, ಹಾಗಾಗಿ ಅದನ್ನು ಹಾಕ್ತೀನಿ. ಆಮೇಲೆ ಸುಣ್ಣ ಒಂದು ಸ್ವಲ್ಪ ಕ್ಯಾಲ್ಶಿಯಮ್ ಅದು ಒದಗಿಸುತ್ತೆ, ಹಾಗೆ ಹಾಗೆ ಹಾಕ್ತೀನಿ. ಅದರಾಗಲ್ಲೂ ಬಿಳಿ ಹೂಗಳನ್ನು ಯಾವಾಗ ಬೆಳೆಸ್ತಿರ್ತೀವಲ್ಲ ಆ ಹೂವಿನ ಗಿಡಗಳನ್ನು, ಆವಾಗಂತೂ ನಾನು ಕಂಪಲ್ಸರಿ ಸುಣ್ಣ ಹಾಕ್ತೀನಿ. ಯಾಕಂದರೆ ಅದಕ್ಕೆ ಕ್ಯಾಲ್ಶಿಯಮ್ ಅಗತ್ಯತೆ ಬಹಳ ಇರ್ತದಂತೆ. ಹಾಗಾಗಿ ನಾನು ಅದನ್ನು ಸಹಿತ ಹಾಕ್ತಾ ಇರ್ತೀನಿ. ಈಗ ಇಲ್ಲಿ ನೋಡಿದ್ರಲ್ಲ ಹೇಗೆ ಹಾಕ್ತಾ ಇದ್ದೀನಿ ಅಂತ. ಸ್ವಲ್ಪ ಮೆಸ್ಸಿಯಾಗಿದೆ ಎಲ್ಲ, ಸ್ವಲ್ಪ ಏನದು ಮಣ್ಣು ಬಹಳ ಹಸಿ ಇರೋದ್ರಿಂದ, ಆಮೇಲೆ ಆ ಪಾಟ್ ಏನದು ಬಾಯಿ ಭಾಳ ಸಣ್ಣದಿರೋದ್ರಿಂದ ಇಷ್ಟಿಷ್ಟ ಹಾಕೋದ್ರಿಂದ ಒಂದು ಸ್ವಲ್ಪ ಮೆಸ್ಸಿಯಾಗಿದೆ. ಹಾಗಾಗಿ ನಾನು ಗ್ಲೌಸ್ ಹಾಕ್ಕೊಂಡೇ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಇಲ್ಲಿ ನಮ್ಮಲ್ಲಿ ಮಳೆ ಬಹಳ ಇತ್ತು, ಹಾಗಾಗಿ ಎಲ್ಲಿ ನೋಡಿದ್ರು ಪೂರ್ಣ ಮಣ್ಣೆಲ್ಲ ಹಸಿ ಹಸಿ. ಈಗ ನೋಡಿ ಎಷ್ಟು ಕ್ಲಮ್ಸಿ ಕ್ಲಮ್ಸಿ ಆ್ಯಂಡ್ ಮೆಸ್ಸಿ ಆಗಿದೆ. ಬಟ್ ಎಲ್ಲ ಆದರೆ ಕೆಸರು ಅದೇಂತಲ್ಲ, ಕೈ ಕೆಸರಾದ್ಮೇಲೆ ಬಾಯಿ ಮೊಸರು ಅನ್ನೋ ಹಾಗೆ ನಾವು ಇದನ್ನೆಲ್ಲ ಯೂಸ್ ಮಾಡಿ ನನ್ನ ಪಾಟನ್ನು ನೀಟಾಗಿ ನಾನು ತುಂಬಿಸಿದೆ. ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟು ಸ್ವಲ್ಪ ಮಣ್ಣಿನಿಂದಾನೇ ನಾನು ಇಷ್ಟೊಂದು ದೊಡ್ಡ ಪಾಟನ್ನು ನಾನು ತುಂಬಿಸಿಟ್ಟಿದ್ದೀನಿ. ಈಗ ಇದರಲ್ಲಿ ನಾವು ಒಂದು ಗುಲಾಬಿ ಗಿಡ ಹಚ್ಚೋಣ ಅಂತ ನೋಡೋಣ ಬನ್ನಿ. ನಾನು ಈ ಗುಲಾಬಿ ಗಿಡ ಒಂದು ನನ್ನ ಕಡೆ ಈಗ ಆಲ್ರೆಡಿ ಒಂದು ಯೆಲ್ಲೋ ಕಲರ್ ಗುಲಾಬಿ ಗಿಡ ಇತ್ತು, ಅದನ್ನು ನಾನು ತೊಗೊಂಡಿದ್ದೀನಿ. ಅದನ್ನು ಒಂದು ಸ್ವಲ್ಪ ಎಲೆಗಳನ್ನೆಲ್ಲ ತೆಗೆದು ಕಟ್ ಮಾಡಿ ಇದು ಗಿಡದಲ್ಲಿ ಈ ನಾ ಈಗೇನು ಪಾಟ್ ಮಾಡಿ ಇದನ್ನು ಮಾಡಿದ್ದೀನಿ, ರೆಡಿ ಮಾಡಿದ್ದೀನಲ್ಲ, ಅದರಲ್ಲಿ ಇಡ್ತೀನಿ. ಅಷ್ಟೇ ಅಲ್ಲ, ಈಗ ಇದನ್ನು ಹಂಗೆ ಇಡೋದಲ್ಲ, ಅದ್ರ ಮೇಲೆ ಒಂದು ಸ್ವಲ್ಪ ಸುಣ್ಣಾನು ಇದನ್ನು ಅರಶಿನ ಹಚ್ತೀನಿ. ಅಂದರೆ ಫಂಗಲ್ ಇನ್ಫೆಕ್ಷನ್ ಆಗಲ್ಲ. ಮೇನ್ ಇಲ್ಲಿ ಮಳೆ ಒಂದು ಜಾಸ್ತಿ ಇರೋದ್ರಿಂದ ಹುಳುಗಳು ಕೀಟಗಳು ಕಾಟನೂ ಭಾಳ ಆಗಿಬಿಟ್ಟಿದೆ ಇವಾಗ. ಹಾಗಾಗಿ ನಾನು ಸ್ವಲ್ಪ ಅರಶಿನ ಹಚ್ತಾ ಇದ್ದೀನಿ. ಈಗ ಇಲ್ಲಿ ನೋಡಿ, ಇದನ್ನು ಎಲೋವೆರಾದು ಒಂದು ಸಣ್ಣ ಪೀಸಸ್ ತೊಗೊಂಡಿದ್ದೀನಿ. ತೊಗೊಂಡು ನಾನು ಆ ಗುಲಾಬಿ ಗಿಡನ ಅದರಲ್ಲಿ ಚುಚ್ಚಿ ಇಡ್ತಾ ಇದ್ದೀನಿ. ಯಾಕಂತಂದರೆ ಎಲೋವೆರಾ ಒಂದು ಒಳ್ಳೆ ರೂಟಿಂಗ್ ಏಜೆಂಟ್, ಹಾಗಾಗಿ ಅದು ನಮ್ಮ ಬೇರುಗಳನ್ನು ಚೆನ್ನಾಗಿ ಬಿಟ್ಕೊಳ್ಳಿಕ್ಕೆ ಅವಕಾಶ ಕೊಡ್ತೈತಿ. ಹಾಗಾಗಿ ಇದನ್ನು ನಾನು ಎಲೋವೆರಾದಲ್ಲಿ ಚುಚ್ಚಿ ಈಗ ಇದರಲ್ಲಿ ಗಿಡ ಪಾಟಿಂಗ್ ಈ ನಾ ಈಗೇನು ಪಾಟ್ ತಯಾರು ಮಾಡಿದ್ದೀನಿ ಅದರಲ್ಲಿ ಹಚ್ತಾ ಇದ್ದೀನಿ. ಇದು ಒಳ್ಳೆಯ ರಿಸಲ್ಟ್ ಕೊಡುತ್ತೆ ಅಂತ ನನಗಂತೂ ಭರವಸೆ ಬಹಳ ಇದೆ. ಹಾಗೆ ಅದು ಬೆಳೀತಾನೂ ಇದೆ ಕೂಡ. ಯಾಕಂತಂದರೆ ನಾ ಈ ವಿಡಿಯೋ ಮಾಡಿ ಹೋದ ವೀಕ್ ವಿಡಿಯೋ ಮಾಡಿದ್ದೀನಿ. ಈಗ ನನ್ನ ಗಿಡ ಸ್ವಲ್ಪ ಸಣ್ಣದಾಗಿ ಚಿಗುರು ಬಿಡ್ತಾ ಇದೆ. ಹಾಗಾಗಿ ಇದು ರಿಸಲ್ಟ್ ಅಂತೂ ಬಹಳ ಚೆನ್ನಾಗಿ ಕೊಟ್ಟಿದೆ. ಅದು ಸಾರಿ, ಅದನ್ನ ವೀಡಿಯೋ ಮಾಡೋಕ್ಕಾಗಿಲ್ಲ, ಬಟ್ ಇದು ರಿಸಲ್ಟ್ ಅಂತೂ ಚೆನ್ನಾಗಿ ಕೊಡುತ್ತೆ. cardboardನ ನೀವು ಈಸಿಯಾಗಿ potting mixನಲ್ಲಿ ಯೂಸ್ ಮಾಡಿ. ಯಾಕಂತಂದರೆ ಇದರದ ಮಹತ್ವ ಹಾಗೆ ಫಲವತ್ತತೆ ಹೇಗೆ ಇದು ನಿಮ್ಗೆ ನೀಡುತ್ತೆ ಅನ್ನೋದನ್ನು ಈಗಾಗಲೇ ನಾನು ನಿಮ್ಗೆ ತಿಳಿಸಿದ್ದೀನಿ. ಹಾಗೆ ನಾವು ಅತಿ ಕಡಿಮೆ ಮಣ್ಣಿನಲ್ಲೇ ಕೂಡ ನಾವು ಇಷ್ಟು ದೊಡ್ಡ ಪಾಟನ್ನು ಸಹಿತ ತುಂಬಬಹುದು. ಆಮೇಲೆ ಅದ್ರ ಜೊತೆ ಇನ್ನೊಂದು ಹೇಳಬೇಕು ಅಂತಂದರೆ, ಈಗ ನಾನು ಗಿಡಗಳನ್ನು ಹೀಗೆ ಕಟ್ ಮಾಡಿ ಹಚ್ಚಿದಾಗ ಆ ಗಿಡಗಳ ತುದಿಗಳಿಗೆ ನಾವು ಒಂದು ಸ್ವಲ್ಪ ಅರಶಿನ ಹಚ್ಚಿದರೆ ಅದು ಫಂಗಸ್ ಅಟ್ಯಾಕ್ ಆಗೋದ್ರಿಂದ, ಆಮೇಲೆ ಬಿಸಿಲಿಗೆ ಅವು ಕಪ್ಪಾಗಿ ಅಲ್ಲಿಂದ ಕರಗಾಗ್ತಾ ಹೋಗ್ಬಿಡ್ತದೆ ಗುಲಾಬಿ ಗಿಡಗಳು. ಹಾಗಾಗೋದನ್ನು ಸಹಿತ ನಾವು ತಡಿಬಹುದು. ನಿಮಗೆ ಈ ಮಾಹಿತಿ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.